IPS Ravi D Channannavar ಹುಟ್ಟುಹಬ್ಬದ ನಿಮಿತ್ತ BELAGAVI ನಗರದ ಬಸವನಕುಡಚಿ ನವಗ್ರಹ ದೇವಸ್ಥಾನದಲ್ಲಿ ಅಭಿಷೇಕ ಮಾಡುವುದರ ಮೂಲಕ ದಕ್ಷ ಪ್ರಾಮಾಣಿಕ ಅಧಿಕಾರಿಯಾಗಿರುವ ಕನ್ನಡದ ಸಿಂಗಂ ಅಂತೆ ಖ್ಯಾತಿ ಪಡೆದ ರವಿ ಡಿ ಚನ್ನಣ್ಣನವರ್ ಅವರ ಹುಟ್ಟುಹಬ್ಬವನ್ನ BELAGAVI ನಗರದ ಅಲಾರ್ವಾಡ್ ದೇವರಾಜ್ ಅರಸ್ ಕಾಲೋನಿ ಬಸವನಕುಡುಚಿಯಲ್ಲಿ 100 ಗಿಡಗಳನ್ನ ನೆಡುವುದರ ಮೂಲಕ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದರು.
ಪೂರಾ ಮುಚ್ಚಬೇಡ್ರಿ, ಅಷ್ಟ ಮುಚ್ಚಬೇಡ್ರಿ.
ಸಗಣಿ ಗೊಬ್ಬರ ಬೇಡ್ರಿ, ಕೆಂಪು ಮಣ್ಣು ಹಾಕ್ರಿ. ಅಲ್ಲಿ ಸಗಣಿ
ಕೆಂಪು ಐತಿ ಬಡ್ಡೆ ರೀ, ಕೆಂಪು ಐತಿ.
ಮಿಕ್ಸ್.
ಬಡ ಕುಟುಂಬದವರ ಬೆನ್ನಿಗೆ ಸದಾ ನಿಂತು ನ್ಯಾಯವನ್ನು ಕೊಡಿಸುವಲ್ಲಿ ಯಶಸ್ವಿಯಾದ ಹೆಮ್ಮೆಯ ಪೊಲೀಸ್ ಅಧಿಕಾರಿ ರವಿ ಡಿ ಚನ್ನಣ್ಣನವರ್ ಇವರ ಸೇವೆ ಹೀಗೆ ಮುಂದುವರಿಯಲಿ, ಅನ್ಯಾಯದ ವಿರುದ್ಧ ನಿಂತು ನ್ಯಾಯವನ್ನ ಕೊಡಿಸುವ ಕೆಲಸ ಮಾಡಲಿ. ಹಾಗೆ ಐಪಿಎಸ್ ಅಧಿಕಾರಿಯಾಗಿರುವ ರವಿ ಡಿ ಚನ್ನಣ್ಣನವರ್ ಅವರಿಗೆ ದೇವರು ಒಳ್ಳೆಯ ಆರೋಗ್ಯ ಐಶ್ವರ್ಯ ಕೊಟ್ಟು ನಡೆಸಲಿ ಎಂದು ನವಗ್ರಹ ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸಿದರು.
हेलो हेलो हेलो। मैं आया था, फोन नहीं किया, मैं सब लोग आ रहे थे, तो मैं इधर कुछ में आया, थोड़ा सा काम था।
ಇದೇ ಸಂದರ್ಭದಲ್ಲಿ ಮಾತನಾಡಿದ ಬೆಳಗಾವಿಯ ವೈದ್ಯರಾದ ಡಾಕ್ಟರ್ ಭೂಪಾಲ್ ಅಲಕನೂರೆಯವರು, ಐಪಿಎಸ್ ಅಧಿಕಾರಿಯಾಗಿರುವ ರವಿ ಡಿ ಚನ್ನಣ್ಣನವರ್ ಅವರ ಹುಟ್ಟುಹಬ್ಬವನ್ನು ನಾವು ಆಚರಣೆ ಮಾಡುತ್ತಿದ್ದೇವೆ. ಇಂತಹ ಅಧಿಕಾರಿಗಳಿಗೆ ದೇವರು ಇನ್ನಷ್ಟು ಹೆಚ್ಚಿನ ಆಯುಷ್ಯ ಆರೋಗ್ಯ ಕೊಟ್ಟು ಆಶೀರ್ವಾದ ನೀಡಲಿ ಎಂದು ಕೋರಿದರು.
ಇವತ್ತಿನ ದಿನ ರವಿ ಡಿ ಚನ್ನಣ್ಣನವರ ಹುಟ್ಟುಹಬ್ಬದ 100 ಸಸಿ ನೆಡುವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ಲರಿಗೆ ನನ್ನ ನಮಸ್ಕಾರಗಳು. ಹಾಗೂ ಈ 100 ಸಸಿ ನೆಡುವ ಉದ್ದೇಶವೇನೆಂದರೆ, ಈ ರವಿ ಡಿ ಚನ್ನಣ್ಣನವರ ಕೀರ್ತಿ ನಮ್ಮ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲ, ಭಾರತ ತುಂಬೆಲ್ಲ ಈ ಗಿಡ ನಟ್ಟು ಅದು ಹೇಗೆ ಬೆಳೆಯುತ್ತದೆ ಹಾಗೆ ಬೆಳೆಯಲಿ ಅಂತ ಹೇಳಿ ಅವರಲ್ಲಿ ಮತ್ತು ದೇವರಲ್ಲಿ ಅವರ ಆಯುಷ್ಯ ಆರೋಗ್ಯ ಎಲ್ಲ ಚೆನ್ನಾಗಿಟ್ಟು ದೇವರು ಕಾಪಾಡಲಿ ಅಂತ ಹೇಳಿ ನಾನು ಅವರಲ್ಲಿ ನಾಲ್ಕು ಮಾತುಗಳನ್ನು.
ಇದೇ ಸಂದರ್ಭದಲ್ಲಿ ಮಾತನಾಡಿದ ಇನ್ನೋರ್ವ ಹಿರಿಯರು, ರವಿ ಡಿ ಚನ್ನಣ್ಣನವರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ತಿಳಿಸಿ, ಸಮಾಜ ಸೇವೆ ಮಾಡುತ್ತಿರುವ ಹಾಗೂ ಜನನಾಯಕ, ಬಡವರಿಗೆ ನ್ಯಾಯ ದೊರಕಿಸಿಕೊಡುವಲ್ಲಿ ನಿರತರಾಗಿರುವ ಇವರಿಗೆ ದೇವರು ಒಳ್ಳೆಯ ಆರೋಗ್ಯ, ಶಾಂತಿ, ಸಮಾಧಾನ, ಒಳ್ಳೆಯ ಅಧಿಕಾರಿಯಾಗಿ ಇನ್ನೂ ಹಲವಾರು ವರ್ಷ ಸೇವೆ ಸಲ್ಲಿಸಲಿ ಎಂದು ಪರಿಸರ ಪ್ರೇಮಿ ಆಗಿರುವ ಅವರ ಹುಟ್ಟುಹಬ್ಬದ ಪ್ರಯುಕ್ತ 100 ಗಿಡಗಳನ್ನು ಅಲಾರ್ವಾಡ್ ಬಸವನಕುಡಚಿ ದೇವರಾಜ್ ಅರಸ್ ಕಾಲೋನಿಯಲ್ಲಿ ನಾವು ಗಿಡಗಳನ್ನು ಹಚ್ಚುತ್ತಿದ್ದೇವೆ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ಬೆಳಗಾವಿಯ ಕಿಯೋನಿಕ್ಸ್ ವ್ಯವಸ್ಥಾಪಕರಾದ ರಾಜೇಶ್ ಚೌಗ್ಲಾ, ವೈದ್ಯರಾದ ಡಾಕ್ಟರ್ ಸತೀಶ್, ಮಂಜು ಮಾಳಿ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಪೊಲೀಸ್ ಇಲಾಖೆಯ ವರಿಷ್ಠ ಅಧಿಕಾರಿಯಾಗಿರುವಂಥ ರವಿ ಡಿ ಚನ್ನಣ್ಣವರು ಬೆಳಗಾವಿಯಲ್ಲಿ ಈ ಮೊದಲು SP ಆಗಿ ಕೆಲಸ ಮಾಡಿ ಸಾಕಷ್ಟು ಸಮಾಜ ಸೇವೆಗಳನ್ನು, ಬಡಬಗ್ಗರಿಗೆ ಅನುಕೂಲತೆಗಳನ್ನು, ಅನ್ಯಾಯ ಆದವರಿಗೆ ನ್ಯಾಯ ಕೊಡಿಸುವಂಥ ಕೆಲಸವನ್ನು ಮಾಡಿ ತಮ್ಮ ಗೆಳೆಯರ ಬಳಗವನ್ನು ಒಂದು ಮಾಡಿದ್ದಾರೆ.
ಮಂಜು.
ಹಾಗೂ ಗೆಳೆಯರ ಬಳಗ ಇವತ್ತು 100 ಅವರ ಹುಟ್ಟುಹಬ್ಬದ ನಿಮಿತ್ತ 100 ಗಿಡಗಳನ್ನು ನೆಡುವಂಥ ಪರಿಸರ ಪ್ರೇಮಿಗಳಾಗಿ ಅವರಿಗೆ ಒಂದು ಅಭಿನಂದನೆ ಅಥವಾ ಹುಟ್ಟುಹಬ್ಬದ ಒಂದು ಶುಭಾಶಯಗಳನ್ನು ಕೋರುವ ನಿಮಿತ್ತ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅಲರ್ವಾಡ್, ಬಸವನಕುರ್ಚಿ ಹಾಗೂ ದೇವರಾಜಸ್ ಕಾಲೋನಿ ಎಲ್ಲ ಸಮಸ್ತ ನಾಗರಿಕರ ಪರವಾಗಿ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ರವಿ ಡಿ ಚನ್ನಣ್ಣ ಅವರಿಗೆ ಆಯುರಾರೋಗ್ಯ, ಯಶಸ್ಸು ಹಾಗೂ ಸಮಾಜ ಸೇವೆಯ ಇನ್ನೂ ಹೆಚ್ಚಿನ ಅವಕಾಶ ಕೊಡಲಿ ಅಂತ ಹೇಳಿ ಪ್ರಾರ್ಥಿಸ್ತೀನಿ. ಮತ್ತು ಈ ಕಾರ್ಯಕ್ರಮಕ್ಕೆ ಬಂದ ಎಲ್ಲರಿಗೂ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು ಸತ್ಯಂ ಟಿವಿ ಕನ್ನಡ ಯೂಟ್ಯೂಬ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.